ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಇನ್ನು ನಮ್ಮಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಳಗೆ 10 ಲಕ್ಷ ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ 150 ಗ್ರಾಮ್ ಮತ್ತು 5 ಲಕ್ಷ ಮೆಟೀರಿಯಲ್ ಖರೀದಿ ಮಾಡಿದರೆ 50 ಗ್ರಾಮ್ ಸಿಲ್ವರ್ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅದೇ ರೀತಿ 50,000 ರೂಪಾಯಿ ಮೆಟೀರಿಯಲ್ ಖರೀದಿ ಮಾಡಿದರೆ 5 ಕಿಲೋಮೀಟರ್ ಒಳಗಡೆ ಉಚಿತವಾಗಿ ನಿಮ್ಮ ಅಂಗಡಿಗೆ ಮೆಟೀರಿಯಲ್ ಸಾಗಿಸಲಾಗುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, ಜೆಎಸ್ಡಬ್ಲ್ಯೂ, ಜಿಂದಾಲ್ ಪ್ರೀಮಿಯಂ ಬ್ರಾಂಡೆಡ್ ಕಂಪನಿಯ ರೂಫಿಂಗ್ ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, JSW, Shyam steel primary TMT, ಡ್ಯೂರಾಸ್ಟ್ರಾಂಗ್ TMT ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, MS flat, JC sheets, MS sheets, CNC laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ, ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಇ ಖಾತೆ ಮಾಡಿಸಿಕೊಳ್ಳಲು ಅಬ್ಬರದ ಪ್ರಚಾರ ಕೈಗೊಂಡ ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿ.ಎನ್.ಚಲಪತಿ. ಚಿಂತಾಮಣಿ ನಗರಸಭೆಯಲ್ಲಿ ಖಾತೆ ಮಾಡಿಕೊಡುವಲ್ಲಿ ವಿಳಂಬ ಮಾಡಿದರೆ ನಗರಸಭೆಯ ಮುಂದೆ ಪ್ರತಿಭಟನೆ, ಧರಣಿ ನಡೆಸುವುದಾಗಿ ರಾಜಕಾರಣಿಗಳು ಮತ್ತು ಕೆಲ ಸಂಘಟನೆಗಳು ಬಹಿರಂಗ ಹೇಳಿಕೆಗಳು ಕೊಡುತ್ತಿರುವ ಬೆನ್ನ ಹಿಂದೆಯೇ ಸರ್ಕಾರ ಎ ಮತ್ತು ಬಿ ಖಾತೆಗಳನ್ನು ಮಾಡಿಸಿಕೊಳ್ಳಲು ಆದೇಶ ಹೊರಡಿಸಿದ ಬೆನ್ನಲ್ಲೇ ಚಿಂತಾಮಣಿ ನಗರಸಭೆಯ ಪೌರಾಯುಕ್ತರು ಸೇರಿದಂತೆ ಇತರೆ ಅಧಿಕಾರಿಗಳು ವಿವಿಧ ವಾರ್ಡ್ಗಳಿಗೆ ತೆರಳಿ ಇ ಖಾತೆ ಮಾಡಿಸಿಕೊಳ್ಳಲು ಅಬ್ಬರದ ಪ್ರಚಾರ ಕೈಗೊಂಡಿದ್ದಾರೆ. ನಗರ ವ್ಯಾಪ್ತಿಯಲ್ಲಿ ಈಗಾಗಲೇ ಸಾಕಷ್ಟು ಬಡಾವಣೆಗಳು ನಿರ್ಮಾಣವಾಗಿವೆ. ಜನರು ನಿವೇಶನಗಳನ್ನು ಖರೀದಿಸಿದ್ದಾರೆ. ಆದರೆ ಸುಮಾರು ಆಸ್ತಿಗೆ ಅನುಮೋದನೆಯೇ ಸಿಕ್ಕಿಲ್ಲ. ಲೇಔಟ್ ಅಭಿವೃದ್ಧಿಪಡಿಸಿ ಆಸ್ತಿ ಮಾರಿರುವ ಮಾಲೀಕರು ಕೈ ತೊಳೆದುಕೊಂಡು ಕೂತಿದ್ದಾರೆ. ಪಕ್ಕಾ ದಾಖಲೆಯ ನಿರೀಕ್ಷೆಯಲ್ಲಿದ್ದ ಸಾವಿರಾರು ಆಸ್ತಿ ಮಾಲೀಕರು ಖಾತೆಗಾಗಿ ಸ್ಥಳೀಯ ಸಂಸ್ಥೆಗಳಿಗೆ ಅಲೆದಾಡಿ ಅಲೆದಾಡಿ ಸುಸ್ತಾಗಿದ್ದರು. ಇದೀಗ ಸರ್ಕಾರ ಬಿ ಖಾತೆಯ ಮೂಲಕ ಇ ಖಾತೆ ಮಾಡಿಸಿಕೊಳ್ಳಲು 3 ತಿಂಗಳು ಗಡುವು ವಿಧಿಸಿರುವ ಹಿನ್ನೆಲೆಯಲ್ಲಿ ನಗರಸಭೆಯ ಪೌರಾಯುಕ್ತ ಜಿ.ಎನ್.ಚಲಪತಿ ಮತ್ತು ಸಿಬ್ಬಂದಿ ನಗರದ ಆಯಾ ವಾರ್ಡಿನ ನಗರಸಭಾ ಸದಸ್ಯರು ಮತ್ತು ಮುಖಂಡರ ಸಹಕಾರದೊಂದಿಗೆ ಮನೆ ಮನೆಗೆ ತೆರಳಿ ಕರಪತ್ರ ನೀಡುವ ಮೂಲಕ ಇ ಖಾತೆ ಮಾಡಿಕೊಳ್ಳಲು ಇದೀಗ ಅಬ್ಬರದ ಪ್ರಚಾರ ಕೈಗೊಂಡಿದ್ದಾರೆ. ದುಡ್ಡು ಕೊಟ್ಟು ಆಸ್ತಿ ಖರೀದಿಸಿದರೂ ಪಕ್ಕಾ ದಾಖಲೆ ಪಡೆಯಲಾಗದ ಅಸಹಾಯಕ ಪರಿಸ್ಥಿತಿ ನಿರ್ಮಾಣವಾಗಿದ್ದ ಹಿನ್ನೆಲೆಯಲ್ಲಿ ಇದೀಗ ಎ ಖಾತೆ ಮತ್ತು ಬಿ ಖಾತೆಗಳ ಬಗ್ಗೆ ತಿಳಿದುಕೊಂಡ ಆಸ್ತಿ ಮಾಲೀಕರು ಬಿ ಖಾತೆಗೆ ಈ ವರ್ಷದ ತೆರಿಗೆ ಹೆಚ್ಚುವರಿಯಾಗಿ ನೀಡಿ ಇ ಖಾತೆ ಮಾಡಿಸಿಕೊಳ್ಳಲು ನಗರಸಭೆಗೆ ಮುಗಿಬಿದ್ದಿದ್ದಾರೆ.
ಬಿ ಖಾತೆಗೆ ಅರ್ಜಿ ಸಲ್ಲಿಸಲು ಸುಲಲಿತವಾಗಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ನಗರಸಭೆಯ ಸಭಾಂಗಣದಲ್ಲಿ ಕೇಂದ್ರವನ್ನು ತೆರೆದು ಎ ಮತ್ತು ಬಿ ಖಾತೆಗಳಿಗೆ ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸುವ ವ್ಯವಸ್ಥೆ ಮಾಡಿದ್ದರಿಂದ ಬಹುತೇಕ ಮಂದಿ ಆಫ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಲು ಮುಂದಾಗಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿ ಮಾತನಾಡಿದ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿರವರು, ಬಿ ಖಾತೆಗೆ ಅರ್ಜಿ ಸಲ್ಲಿಸುವ ಅರ್ಜಿದಾರರು ಸ್ವತ್ತಿನ ಮಾಲೀಕರ ಭಾವಚಿತ್ರ, ಕ್ರಯಪತ್ರ, ದಾನಪತ್ರ, ವಿಭಾಗ ಪತ್ರ, ರಿಲೀಸ್ ಪತ್ರ, ಆಸ್ತಿ ತೆರಿಗೆ, ನೀರಿಗೆ ಪಾವತಿಸಿದ ರಸೀದಿ ಪ್ರತಿಗಳು, ಇಸಿ ನಮೂನೆ 15 ಮತ್ತು 16, ಅನುಮೋದಿತ ಬಡಾವಣೆ ನಕ್ಷೆ ಪ್ರತಿ, ಭೂ ಪರಿವರ್ತನೆ ನಿರ್ಣಯದ ಪ್ರತಿ, ಸ್ವತ್ತಿನ ಮೂಲ ಪತ್ರ, ಆಸ್ತಿ ಮಾಲೀಕರ ಆಧಾರ್ ಕಾರ್ಡ್, ಆಸ್ತಿ ಮಾಲೀಕರ ಮೊಬೈಲ್ ನಂಬರ್, ಕಟ್ಟಡವಾಗಿದ್ದರೆ ಕಟ್ಟಡದ ಪರವಾನಗಿ, ಕಟ್ಟಡದ ನಕ್ಷೆ, ಒಳಚರಂಡಿ ಸಂಪರ್ಕ ರಸೀದಿಗಳನ್ನು ಕಡ್ಡಾಯವಾಗಿ ಸಲ್ಲಿಸಿ ಖಾತೆ ಮಾಡಿಸಿಕೊಳ್ಳುವಂತೆ ಮನೆ ಮನೆಗೆ ತೆರಳಿ ಮನವಿ ಮಾಡಿಕೊಳ್ಳುತ್ತಿರುವುದಾಗಿ ಪೌರಾಯುಕ್ತರು ವಿವರಿಸಿದರು.
ಏನು ಕಷ್ಟಪಟ್ಟು ಮಿನಿಸ್ಟರ್ ಅವರೆಲ್ಲ ತಂದಿದ್ದಾರೆ, ಖಾತೆ ಮಾಡಿಸ್ಬೇಕು.
ಇನ್ನು ಈ ಬಗ್ಗೆ ನಗರದಾದ್ಯಂತ ವಾರ್ಡುವಾರು ಕರಪತ್ರ ಹಂಚಿ ಅರಿವು ಮೂಡಿಸಲು ಮುಂದಾಗಿರುವ ನಗರಸಭೆಯ ಪೌರಾಯುಕ್ತರು ಇಂದು ನಗರಸಭಾ ವ್ಯಾಪ್ತಿಯ ಆಶ್ರಯ ಬಡಾವಣೆಯಲ್ಲಿ ಹಮ್ಮಿಕೊಂಡಿದ್ದು, ಈ ಸಂದರ್ಭದಲ್ಲಿ ವಾರ್ಡಿನ ನಗರಸಭಾ ಸದಸ್ಯ ಮುರಳಿ, ಮುಖಂಡರಾದ ಸಾಯಿ ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು.
ಈ ಮನೆ ಓನರ್ ಯಾರಮ್ಮ? ನೀನೇ ಓನರ್ ಅಲ್ವಾ? ಇದು ಖಾತಾ ಅದಾಲತ್ ಮಾಡ್ತಾರದು. 2 ತಿಂಗಳೊಳಗಡೆ ಖಾತೆ ಮಾಡಿಸ್ಕೊಬೇಕು. ಯಾವುದೇ ಕಾರಣಕ್ಕೂ ಖಾತೆ ಮಾಡಿಸಿದ್ರೆ 2 ತಿಂಗಳಾದ್ಮೇಲೆ ಮಾಡಕ್ ಆಗಲ್ಲ. ಗೌರ್ಮೆಂಟ್ ಇಂದ ಇದು ಅವಕಾಶ ಕೊಟ್ಟಿದ್ದಾರೆ. ಯಾರಿಗೂ ಬ್ರೋಕರ್ಗಳನ್ನ ದುಡ್ಡು ಕೊಟ್ಟು ಮೋಸ ಹೋಗ್ಬೇಡಿ.
पैसा किसे भी देना का नहीं है।
ಬನ್ನಿ, ನೇರವಾಗಿ ಆಫೀಸಲ್ಲಿ ಮಾಡಿಸ್ಕೊಳ್ಳಿ. ಟ್ಯಾಕ್ಸ್ ಎಷ್ಟಿದೆ ಅಷ್ಟು ಕಟ್ಟಿ. ಬ್ರೋಕರ್ಗಳಿಗೆ ಅವಕಾಶ ಇಲ್ಲ.
किसी का नहीं, 1 रुपया भी लेना का नहीं।
ಒಳ್ಳೆ ಎಳ್ನೀರು ತಾಗದ್ನಾ?
ತಗೊಂಡ್ ಸರ್, ತಗೊಂಡ್.
ಬೇಜಾರ್ಲಿಲ್ಲ. ಖಾತೆ ಮಾಡ್ಸಮ್ಮ, ಆಯ್ತಾ? ಇದುವರೆಗೂ ನೀವು ಖಾತೆ ಇಲ್ಲ ಇದ್ರೆ ಹಂಗೆ ಇದ್ರೆ ಎರಡು ಕನ್ನಡ ಬರುತ್ತಾ? अभी तक आपको खाते नहीं थे. अभी खाते करने गवर्नमेंट देखा है, हुक्म देखा है. अभी 2 महीने के अंदर तुम खाते कर लेना. तो ऑफिस में आके टैक्स बना तो हमें क्या करके लेके दे, ठीक है? ఇప్పటికి మీ ಖಾತೆ ఉందేమ్మా? ఇది ಖಾತೆ ಇತ್ತಾ? ಇದೆಯಾ? ಈ ಖಾತೆ ಮಾಡಿಸ್ಕೊಳ್ಳೋಕೆ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಈ ಖಾತೆ ಮಾಡಿಸ್ಕೋಬೇಕು. 2 ತಿಂಗಳೊಳಗಡೆ ಖಾತೆ ಮಾಡಿಸ್ಕೋಬೇಕು. ನಗರಸಭೆಯಲ್ಲಿ ಬಂದು ಟ್ಯಾಕ್ಸ್ ಕಟ್ಟಿ, ನಾವೇ ಖಾತೆ ಬಂದು ನಿಮ್ ಮನೆಗೆ ಕೊಡ್ತೀವಿ. ಇದು ಡಾಕ್ಯುಮೆಂಟ್ಸ್ ಏನಿದೆ ಅದು ಕೊಟ್ಬಿಟ್ಟು ಖಾತೆ ಮಾಡಿಸ್ಕೊಳ್ಳಿ. ಅಜಯ್, ಯಾವ್ದು ನಿಮ್ಮ ಮನೆ? ಖಾತೆ ಮಾಡಿಸಿದ್ಯಾ? ಈಗ ನಾವೇ ಮಾಡ್ಕೊಡ್ತೀವಿ. ಆಫೀಸ್ಗೆ ಬಂದು ಟ್ಯಾಕ್ಸ್ ಕಟ್ಟಿ, ನಾವೇ ನಿಮ್ಮ ಮನೆಗೆ ತಂದ್ಕೊಡ್ತೀವಿ. ಏನು ಬರಬೇಡಿ. ಹಾ, ಈ ಗೌರ್ಮೆಂಟ್ ಹೊಸ ಕಾರ್ಯಕ್ರಮ ಬಿಟ್ಟಿದ್ದಾರೆ, ಮಾಡಿ. ಮಾಡ್ತೀರಾ? ಯಾವಾಗ ಮಾಡ್ತೀರಾ? ಆ? ನೀವು ಬಂದು ಟ್ಯಾಕ್ಸ್ ಕಟ್ಟಿ ಆಫೀಸಲ್ಲಿ. 1 ರೂಪಾಯಿ ಯಾರಿಗೂ ದುಡ್ಡು ಲಂಚ ಕೊಡಬಾರ್ದು. ಇದೇನಿದ್ರೆ ಇದ್ರಲ್ಲಿ ಇದೆ, ಓದ್ಕೊಂಡು ನಮ್ಮ ಆಫೀಸಲ್ಲಿ ಒಂದು ತಿಂಗಳೊಳಗಡೆ ಬಂದು ಕಟ್ಟಿದ್ರೆ ನೀವು ಟ್ಯಾಕ್ಸ್ ಕೊಡ್ತೀವಿ ಖಾತೆ. ಹಾ, ಹಲೋ.
ಇರೋಣ ಮಾಡಿಸಿ.
ಕಮಿಷನರ್ ಸರ್ ಖಾತೆ.
ಇರೋ ಅವ್ರಿಗೆ ಕೇಳೋಣ. ಕ್ಯಾ ಮಯ್ಯ? हाँ, ये घर का मालिक कौन है? हाँ, आपको घर को क्या माँ अभी तक का खाता था, अभी हमें बना के दे दी गवर्नमेंट से आता है ऑर्डर। हाँ, तुम्हें आपको ऑफिस में फीस बनना, फीस बना, ठीक है? ಮಾಡಿಸಿ ಮನೆ हाँ, ಖಾತೆ ಮಾಡಿಸ್ಬಿಡಿ. ಯಾಡು మీ ఇల్లు ಯಾವ್ದು?
ಬಾಯಿ ಹಾಕಿದ್ರಲ್ಲ ಸರ್.
ఇప్పుడు మా మీ ఇంటి ఖాతా ఉంది ఎప్పటికే ఉందా? ఇంకా లేదు. ఇప్పుడు చేపించకపోతే ఇప్పుడు చేపించాల, టైం వచ్చింది, 2 నెలలుగా చేపించాల అంతే.
ಖಾತಾది.
ಖಾತೆ ಮಾಡಿಸ್ಕೊಬೇಕು. 2 ತಿಂಗಳ ಒಳಗಡೆ ಆದ್ಮೇಲೆ ಇದು ಖಾತೆ ಆಗೋದಿಲ್ಲ. 3 ತಿಂಗಳಾದ್ಮೇಲೆ ಇಲ್ಲಿ ಬಂದು 2 ತಿಂಗಳೊಳಗಡೆ ನೀವು ಟ್ಯಾಕ್ಸ್ ಎಲ್ಲ ಕಟ್ಬಿಟ್ಟು ಮಾಡ್ಕೋಬೇಕು. ಡೀಟೇಲ್ಸ್ ಎಲ್ಲ ಇದ್ರ ಒಳಗಡೆ ಇದೆ. ಸರ್ಕಾರ ಇದೊಂದು ಕಾರ್ಯಕ್ರಮ ಬಿಟ್ಟಿದ್ದಾರೆ. ಇವಾಗ ಮುಗಿದ್ರೆ ಮತ್ತೆ ನೀವೇನ್ ಮಾಡಿದ್ರು ಖಾತೆ ಮಾಡಿಸ್ಕೊಳಕ್ಕಾಗಲ್ಲ. ಇದೊಂದು ಅವಕಾಶ ಉಪಯೋಗಿಸ್ಕೊಳ್ಳಿ, ಬೇಗ ಬಂದು ಟ್ಯಾಕ್ಸ್ ಕಟ್ಟಿ, ಓಕೆನಾ? ಇದನ್ನ ಕಷ್ಟಪಟ್ಟು ಮಿನಿಸ್ಟರ್ ಅವರೆಲ್ಲ ತಂದಿದ್ದಾರೆ, ಇದನ್ನ ಖಾತೆ ಮಾಡಿಸ್ಬೇಕು. ಸರ್ಕಾರ ಎಷ್ಟು ಟ್ಯಾಕ್ಸ್ ಕೊಡ್ತಾರೋ ಅಷ್ಟೇ ಕೊಡ್ಬೇಕು, ಆಯ್ತಾ? ತಗೊಳಕ್ ಎಲ್ಲರೂ ಕೊಡಬಲ್ಲಿ
ये ಪೊಲೀಸ್ ಆಫೀಸು ಇದೆ ಸರ್.
ಕೊಡಪ್ಪ. ಎಲ್ಲ ಬ್ರೋಕರ್ಸ್ ಯಾರಿಗೂ ಅಲೋ ಮಾಡಬಾರ್ದು ಅಂತ ಹೇಳ್ಬೇಕು.
सबको छोटे बच्चे कोरोना को चाहिए हो जाते।
ಬಂದ್ರೆ 5 ಪೈಸೆ ದುಡ್ಡು ಕೊಡ್ಬೇಡಿ.
ಆಯ್ತು ಸರ್.
ನೀವು ಟ್ಯಾಕ್ಸ್ ಕಟ್ಬೇಕು, ಬಂದ್ ಮಾಡಿಸ್ಕೋಬೇಕು. ಯಾವ್ದೇ ಕಾರಣಕ್ಕೂ ದುಡ್ಡು ಎಲ್ಲಿ ಕೊಡಂಗಿಲ್ಲ.
ಆಯ್ತು ಸರ್.
75 ರೂಪಾಯಿ ಫೀಸು, ಅಲ್ಲಿ ಏನ್ ಟ್ಯಾಕ್ಸ್ ಬರ್ತದೋ ಆ ಟ್ಯಾಕ್ಸ್ ಕೊಟ್ಟು ನೀವು ಮಾಡಿಸ್ಕೋಬೇಕು, ಆಯ್ತಾ?
ಆಯ್ತು ಸರ್.
ಏನನ್ನ ಇದ್ರೆ ಆಫೀಸ್ ಬನ್ನಿ, ಮಾಡಿಸ್ಕೊಳ್ಳಿ, ನಿಮ್ ಮನೆಗೆ ತಂದು ಕೊಡ್ತೀವಿ.
ಆಯ್ತು ಸರ್.
ಯಾವ್ದೇ ಕಾರಣಕ್ಕೂ ಬ್ರೋಕರ್ಗಳು ಅವರು ಇವ್ರು ಬಂದ್ ಮಾಡ್ಕೊಡ್ತೀವಿ ಅಂದ್ರೆ ಯಾರು ದಯವಿಟ್ಟು ಹೋಗ್ಬೇಡಿ.
ಆಯ್ತು.
ಮಾಡಿದ ಮುರಳಿ ಮನೆಗೆ ಕರ್ನಾಟಕ ಟ್ಯಾಕ್ಸ್ ಎಲ್ಲ ಕಟ್ತಾ ಇದ್ದೀರಾ?
ಎಲ್ಲ ಮಾಡಿದ್ದಾರೆ ಸರ್. ಹಾ ಸರ್.
ಖಾತೆ ಇದೆಯಾ?
ಖಾತೆ ಇನ್ನೂ ಇದೆ ಸರ್.
ಅದಕ್ಕೆ ಖಾತೆ ಮಾಡಿಸ್ಕೊಳ್ಳಿ. ಗೌರ್ಮೆಂಟ್ ಈಗ ಹೊಸ ಆದೇಶ ಕೊಟ್ಟವ್ರೆ, 2 ತಿಂಗಳೊಳಗಡೆ ಖಾತೆ ಮಾಡಿಸ್ಕೋಬೇಕಂತ, ಆಯ್ತಾ? ಇದನ್ನ ಮಿನಿಸ್ಟರ್ ಮಾಡಿಸಿದ್ದಾರೆ.
ಹಾ ಸರ್.
ದಯವಿಟ್ಟು ಖಾತೆ ಮಾಡಿಸ್ಕೊಳ್ಳಿ, ಅನುಕೂಲ ಪಡ್ಕೊಳ್ಳಿ.
ಆಯ್ತು.
ಹಾ, ಇದು ಸರ್ಕಾರದ ಬಂದಿರೋ ಕಾರ್ಯಕ್ರಮ. 2 ತಿಂಗಳೊಳಗಡೆ ನೀವು ಇದನ್ನ ಟ್ಯಾಕ್ಸ್ ಅಪ್ಡೇಟ್ ಮಾಡ್ಕೊಬೇಕು, ಮಾಡ್ಕೊಂಡು ಖಾತೆ ಮಾಡಿಸ್ಕೋಬೇಕು. ಇಲ್ಲಾಂದ್ರೆ ಮತ್ತೆ ಖಾತೆ ಮಾಡಕ್ಕೆ ಆಗೋದಿಲ್ಲ. ಟ್ಯಾಕ್ಸ್ ಏನ್ ಕಟ್ಟಬೇಕು? ಬ್ರೋಕರ್ಸ್ ಅವ್ರು ಬಂದಾಗ ಯಾರಿಗೂ ದುಡ್ಡು ಕೊಡಕ್ ಹೋಗ್ಬೇಡಿ. ನಿಮಗೆಲ್ಲ ಗೊತ್ತಾಗ್ಲಿಲ್ಲ ಅಂದ್ರೆ ನಗರಸಭೆಯನ್ನು ಭೇಟಿ ಮಾಡಿ, ಕೌನ್ಸಿಲರ್ ಇರ್ತಾರೆ, ಲೀಡರ್ಸ್ ಇರ್ತಾರೆ, ಕೇಳಿ. ಯಾರು ಬಂದ್ರೇನೋ ದುಡ್ಡು ಕೊಡ್ಬೇಡಿ, ನೇರವಾಗಿ ಖಾತೆ ಮಾಡಿಸ್ಕೊಂಡು ಹಕ್ಕು ಪಡ್ಕೊಳ್ಳಿ.